ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇತ್ತೀಚೆಗೆ ಅಂದ್ರೆ ಒಂದು ಪಾಕ್ ಹಾಗೂ ಏನು ಭಾರತದ ನಡುವೆ ಒಂದು ಆಪರೇಷನ್ ಸಿಂಧೂರ ಇರಬಹುದು ಅಥವಾ ಒಂದು ಯುದ್ಧದ ಸನ್ನಿವೇಶ ಶುರುವಾಯಿತು. ಆಗಿನಿಂದ ಇಲ್ಲಿಯವರೆಗೂ ಕೂಡ ಭಾರತದ ಎಗೇನ್ಸ್ಟ್ ಆಗಿಯೇ ಮಾತುಗಳನ್ನ ಹೇಳ್ತಾ ಇರುವಂತಹದ್ದು, ಭಾರತದ ವಿರೋಧಿ ನೀತಿಗಳನ್ನೇ ಅವರು ತಾಳ್ತಾ ಇರುವಂತಹದ್ದು. ಸುಂಕ ಸಮರದಿಂದ ಹಿಡಿದು ಎಲ್ಲಿಯವರೆಗೂ ಅಂದ್ರೆ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡೋದ್ರವರೆಗೂ ಕೂಡ ಯಾವಾಗ್ಲೂ ಕೂಡ ಪಾಕಿಸ್ತಾನದ ಒಂದು ಫೇವರ್ ಅಲ್ಲೇ ಇರುವಂತಹದ್ದು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಂತ ನಾವು ನೋಡ್ತಾ ಇರಬಹುದು. ಇನ್ನು ಅವಕಾಶ ಸಿಕ್ಕಾಗಲೆಲ್ಲ ನಾನೇ ಭಾರತ ಪಾಕಿಸ್ತಾನದ ಯುದ್ಧ ನಿಲ್ಸಿದ್ದು, ನಾನೇ ಯುದ್ಧ ನಿಲ್ಸಿದ್ದು, ನನಗೆ ನೋಬೆಲ್ ಪ್ರಶಸ್ತಿ ಸಿಗ್ಬೇಕು, ನಾನು ತುಂಬಾ ಗ್ರೇಟ್ ಅಧ್ಯಕ್ಷ, ಅಮೆರಿಕ is great ಅಂತ ಪದೇ ಪದೇ ಹೇಳ್ತಾನೆ ಇರ್ತಾರೆ. ಅದು ಇಡೀ ವಿಶ್ವ ಒಪ್ಪಲಿ ಬಿಡಲಿ, ಭಾರತ ಒಪ್ಪಲಿ ಬಿಡಲಿ, ತನ್ನ ಒಂದು ಹೇಳಿಕೆಯನ್ನ ಸಮರ್ಥನೆ ಮಾಡಿಕೊಂಡೇ ಬಂದಿರುವಂತಹದ್ದು. ಏನ ಇತ್ತೀಚೆಗಷ್ಟೇ 33 ವರ್ಷಗಳ ಬಳಿಕ ಏನು ಪರಮಾಣು ಸಾಮರ್ಥ್ಯದ ಒಂದು ಪರೀಕ್ಷೆ ಇರುತ್ತೆ, ಅದನ್ನ ಅಮೆರಿಕ ಮತ್ತೊಮ್ಮೆ ಶುರು ಮಾಡಿರುವಂತಹದ್ದು. ಅಂದ್ರೆ ಅದಕ್ಕೆ ಒಂದು ತಡೆಯನ್ನ ನೀಡಲಾಗಿರುತ್ತೆ 33 ವರ್ಷಗಳ ಕಾಲ. ಈಗ ಮತ್ತೊಮ್ಮೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇದಕ್ಕೆ ಒಂದು ಆರ್ಡರ್ನ ಪಾಸ್ ಮಾಡಿರುವಂತಹದ್ದು, ಅಂದ್ರೆ ಪರಮಾಣು ಪರೀಕ್ಷೆಯನ್ನ ಮಾಡೋದಿಕ್ಕೆ. ಸೊ ಇದನ್ನ ಸಮರ್ಥಿಸಿಕೊಂಡಿರುವಂತಹ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಚೀನಾ ಒಂದು ಪರಮಾಣು ಪರೀಕ್ಷೆಯನ್ನ ಮಾಡ್ತಾ ಇರುವಂತಹದ್ದು, ಜೊತೆಗೆ ರಷ್ಯಾ ಕೂಡ ಮಾಡ್ತಾ ಇದೆ, ಇನ್ನು ಪಾಕಿಸ್ತಾನನೂ ಕೂಡ ಮಾಡ್ತಾ ಇರುವಂತಹದ್ದು. ಅಂತಹದ್ರಲ್ಲಿ ನಾವ್ ಯಾಕೆ ಮಾಡಬಾರ್ದು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಇದೀಗ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರುವಂತಹದ್ದು. ಆ ಸ್ಟೇಟ್ಮೆಂಟ್ ನ ಅನ್ವಯ ಅವರು ಒಂದು ಕಡೆ ತಮ್ಮ ನ್ಯೂಕ್ಲಿಯರ್ ಪರೀಕ್ಷೆಯನ್ನ ಒಂದು ಕಡೆ ಅದು ರೈಟ್, ಅದು ನಾವು ಮಾಡ್ತಿರೋದು ತಪ್ಪಲ್ಲ ಅಂತ ಹೇಳ್ಕೊಂಡಿರುವಂತಹ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತೊಂದ್ ಕಡೆ ಮತ್ತೊಮ್ಮೆ ಪುನರುಚ್ಚರಿಸಿದ್ದಾರೆ, ಭಾರತ ಹಾಗೂ ಪಾಕಿಸ್ತಾನದ ನಡುವಿನ ಒಂದು ಯುದ್ಧವನ್ನ ನಿಲ್ಲಿಸಿದ್ದು ನಾವೇ, ಇಲ್ಲ ಅಂತಂದ್ರೆ ಒಂದು ವಿಧ್ವಂಸಕ, ಒಂದು ವಿನಾಶಕ, ಒಂದು ವಿನಾಶ ನಡೀತಾ ಇತ್ತು. ಈ ಎರಡೂ ದೇಶಗಳ ಯುದ್ಧದಿಂದ ಒಂದು ಪರಮಾಣು ಸ್ಫೋಟ ಆಗಿದ್ದಿದ್ರೆ ಕೋಟ್ಯಾಂತರ ಜನ ಸಾಯ್ತಾ ಇದ್ರು. ಒಂದ್ ರೀತಿಯಲ್ಲಿ ಹೇಳೋದಾದ್ರೆ ನಾವು ಪಾಕಿಸ್ತಾನನೇ ಇರ್ಬೋದು ಅಥವಾ ಭಾರತನೇ ಇರ್ಬೋದು, ಒಂದು ದೊಡ್ಡ ಮಟ್ಟದಲ್ಲಿ ಹಾನಿ ಆಗ್ತಾ ಇತ್ತು, ಒಂದು ವಿನಾಶಕ್ಕೆ ನಾಂದಿ ಹಾಡ್ತಾ ಇತ್ತು. ಸೊ ಇಲ್ಲಿ ಯುದ್ಧವನ್ನ ನಿಲ್ಲಿಸಿ ನಾನೇ ಗ್ರೇಟ್ ಅಂತ ಪ್ರೂವ್ ಆಗಿದೆ ಅನ್ನೋದನ್ನ ಒಂದು ಕಡೆ ಇಂಟರ್ನ್ಯಾಷನಲ್ ನ್ಯೂಸ್ ಚಾನೆಲ್ಗೆ ಒಂದು ಸಂದರ್ಶನದಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳೋ ಮೂಲಕ ಮತ್ತೊಮ್ಮೆ ಇಡೀ ವಿಶ್ವದ ಮುಂದೆ ತಾನು ಜೋಕರ್ ಅಥವಾ ತಾನು ಒಂದು ನಗೆ ಪಾಟಲಿಗೆ ಈಡಾಗಿರುವಂತಹದ್ದು, ಅಥವಾ ತಾನು ಮೊದಲಿಂದ ಅಂದ್ರೆ ಏನು ವಿಶ್ವಾದ್ಯಂತ ಟ್ರೋಲ್ಗಳು ನನ್ನ ಮೇಲೆ ಆಗ್ತಾ ಇದೆ, ತಾನು ಜೋಕರ್ ಅನ್ನೋದನ್ನು ಮತ್ತೊಮ್ಮೆ ಸಾಬೀತು ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಹಾಗಾದ್ರೆ ಈಗ ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅನ್ನೋದನ್ನ ನಾವು ಗಮನಿಸೋದಾದ್ರೆ, ಚೀನಾ, ರಷ್ಯಾ, ಭಾರತನೇ ಇರ್ಬೋದು ಅಥವಾ ಪಾಕಿಸ್ತಾನಗಳೇ ಇರ್ಬೋದು, ಸರಣಿಯಾಗಿ ತಮ್ಮ ಒಂದು ಅಣುಬಾಂಬ್ ಪರೀಕ್ಷೆಯನ್ನ ಮಾಡ್ತಾ ಇರುವಂತಹದ್ದು, ಪರಮಾಣು ಪರೀಕ್ಷೆಯನ್ನ ಮಾಡ್ತಾ ಇರುವಂತಹದ್ದು. ಆದರೆ ಕೆಲವೊಂದು ದೇಶಗಳು ಹೇಳ್ಕೊಳ್ತವೆ, ಕೆಲವೊಂದು ದೇಶಗಳು ಸೈಲೆಂಟ್ ಆಗಿನೇ ಈ ಒಂದು ಪರೀಕ್ಷೆಯನ್ನ ಮಾಡ್ತಾ ಇರುವಂತಹದ್ದು. ಆದರೆ ಅಮೆರಿಕ ಈ ವಿಚಾರದಲ್ಲಿ ಬಹಳ ಮುಕ್ತವಾಗಿದೆ, ನಾವು ಓಪನ್ ಆಗಿ ಹೇಳ್ಕೊಳ್ತೀವಿ ಈ ಒಂದು ಪರಮಾಣು ಪರೀಕ್ಷೆ ನಡೀತಾ ಇರುವಂತಹದನ್ನ. ಮುಂದಿನ ದಿನಗಳಲ್ಲಿ ಪಾಕಿಸ್ತಾನ ಈಗ ಸದ್ದಿಲ್ಲದೆ ಸೈಲೆಂಟ್ ಆಗಿ ಒಂದು ಪರಮಾಣು ಪರೀಕ್ಷೆಯನ್ನ ಮಾಡ್ತಾ ಇದೆ ಅಂತ ಹೇಳುವಂತಹ ಮೂಲಕ ಭಾರತಕ್ಕೆ ಎಲ್ಲೋ ಒಂದು ಕಡೆ ಸೈಲೆಂಟ್ ಆಗಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಎಚ್ಚರಿಕೆಯನ್ನ ಕೊಟ್ಟಿರುವಂತಹದ್ದು. ಇದನ್ನ ಮತ್ತೊಮ್ಮೆ ಪಾಕಿಸ್ತಾನಕ್ಕೆ ಸೈಲೆಂಟ್ ಆಗಿ ಸದ್ದಿಲ್ಲದೆ ಸಪೋರ್ಟ್ ಮಾಡಿದ್ದಾರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಯುದ್ಧದ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಲೋನು ನೀಡೋದ್ರಿಂದ ಹಿಡಿದು ಏನು ಈ ಒಂದು ಯುದ್ಧವನ್ನ ತಾವೇ ನಿಲ್ಲಿಸಿದ್ದು, ಪಾಕಿಸ್ತಾನದ ಮೇಲೆ ಭಾರತ ಒಂದು ಯುದ್ಧವನ್ನ ಮಾಡುವಂತಹ ಸಂದರ್ಭದಲ್ಲಿ ಟ್ರೇಡ್ ವಾರ್ನ ಒಂದು ಬೆದರಿಕೆಯನ್ನ ಹಾಕಿ ನಾವು ಯುದ್ಧವನ್ನ ನಿಲ್ಲಿಸಿದ್ವಿ ಅಂತ ಏನ್ ಹೇಳ್ತು ಆಗಿನಿಂದ ಅದು ಒಂದು ಲೆಕ್ಕಾಚಾರ. ಆದ್ರೆ ಈಗ ಮತ್ತೊಮ್ಮೆ ಯುದ್ಧಕ್ಕೆ ಪಾಕಿಸ್ತಾನವನ್ನ ಪ್ರೇರೇಪಿಸ್ತಿದ್ಯಾ ಅನ್ನುವಂತಹ ಒಂದು ಸವಾಲು ಕೂಡ ಈಗ ಹೇಳ್ತಾ ಇರುವಂತಹದ್ದು. ಹೀಗಾಗಿ ಭಾರತವನ್ನ ಪದೇ ಪದೇ ಕೆಣಕ್ತಾ ಇದೆಯಾ ಅಮೆರಿಕ ಅನ್ನುವಂತಹ ಪ್ರಶ್ನೆ ಈಗ ಉದ್ಭವಿಸಿದೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.